ಈಗ ನಾವು ಬೆಂಗಳೂರಿನಲ್ಲಿ ಕಮ್ಮನಹಳ್ಳಿ ಹತ್ರ ಇದ್ದೀವಿ. ಕಮ್ಮನಹಳ್ಳಿಯಲ್ಲಿ ಯಾವ ರೆಸ್ಟೋರೆಂಟ್ ಚೆನ್ನಾಗಿದೆ ಅಂತ ಸರ್ಚ್ ಮಾಡ್ತಾ ಇದ್ವಿ. ಆ ಟೈಮ್ನಲ್ಲಿ ನಮಗೆ ಗೂಗಲ್ನಲ್ಲಿ ಒಳ್ಳೆ ರಿವ್ಯೂಸ್ ಎಲ್ಲ ಇರುವಂಥ ಒಂದು ರೆಸ್ಟೋರೆಂಟ್ ಕಾಣಿಸ್ತು. ಸೊ ಆ ರೆಸ್ಟೋರೆಂಟನ್ನು ಇವತ್ತು ಟ್ರೈ ಮಾಡೋಣ ಹೇಳಿಬಿಟ್ಟು ಈಗ ನಾವು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಅದರ ಹೆಸರು ಬಂದುಬಿಟ್ಟು White Garden ಅಂತ ಫ್ರೆಂಡ್ಸ್. ಈಗ ನಾವು ಅಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಈಗ ನೋಡಿ ಅಲ್ಲಿ ಬಂದು ತಲುಪಿದ್ದೀವಿ. ಆ್ಯಕ್ಚುಲಿ ಕಾರನ್ನು ವ್ಯಾಲೆಟ್ ಪಾರ್ಕಿಂಗ್ಗೆ ಕೊಟ್ಬಿಟ್ಟು ನಾವೀಗ ಇಲ್ಲಿ ನಿಂತ್ಕೊಂಡಿದ್ದೀವಿ. ಹಾಗೆ ಫುಡ್ಡೆಲ್ಲ ಹೇಗಿದೆ, ರೆಸ್ಟೋರೆಂಟ್ ಹೇಗಿದೆ, ಎಷ್ಟು ಸ್ಟಾರನ್ನು ಕೊಡ್ಬೋದು ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಕಮ್ಮನಹಳ್ಳಿ ಹತ್ರ ಇರುವಂಥ, ಬೆಂಗಳೂರಿನಲ್ಲಿ ಕಮ್ಮನಹಳ್ಳಿ ಹತ್ರ ಇರುವಂಥ White Garden ಹೇಳುವಂಥ ಹೋಟೆಲ್ಗೆ ಈಗ ಬಂದಿದ್ದೀವಿ. ಸೊ ಫುಡ್ ರಿವ್ಯೂನ ಮಾಡ್ತಾ ಇದ್ದೀನಿ, ಹೇಗಿದೆ, ಏನೇನೆಲ್ಲ, ಯಾವ ಫುಡ್ ಚೆನ್ನಾಗಿದೆ ಅಂತ ನೋಡೋಣ, ಹೋಗೋಣ.
ಮತ್ತು ಈಗ ನಿಮಗೆ ಒಂದು ಸ್ವಲ್ಪ ಮೆನುನ ತೋರಿಸ್ಕೊಡ್ತಾ ಇದ್ದೀನಿ. ಮೆನು ತುಂಬಾ ದೊಡ್ಡದಿದೆ, ದೊಡ್ಡ ಬುಕ್ ಥರ ಇದೆ. ಸೊ ಕೆಲವಷ್ಟನ್ನು ಮಾತ್ರ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಅಂದರೆ ಒಂದು ಪ್ರೈಸ್ ಐಡಿಯಾ ಬರುತ್ತೆ ಅಂದ್ಬಿಟ್ಟು ಈಗ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಇದೆ ಮೆನುಗಳೆಲ್ಲ. ಆ್ಯಂಬಿಯನ್ಸ್ ತುಂಬಾ ಚೆನ್ನಾಗಿದೆ. ಮತ್ತು ಫುಡ್ಗಳೆಲ್ಲ ಹೇಗಿತ್ತು ಹೇಳೋದನ್ನು ನಾನು ಒಂದೊಂದೇ ಟ್ರೈ ಮಾಡ್ತಾ ನಾವು ತೊಗೊಂಡಿರೋ ಐಟಮ್ಗಳ ಫುಡ್ಡನ್ನು ನಿಮಗೆ ಹೇಗಿದೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ನೋಡಿ, ಪ್ರೈಸನ್ನು ನೀವಿಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಕಾಸ್ಟ್ಲಿನೇ ಇದೆ ಅಂತಲೇ ಹೇಳ್ಬೋದು. ಮತ್ತು ನೋಡಿ, ಈ ರೀತಿ ಇದೆ. ಆಲ್ರೆಡಿ ನಾನು ಸಾಕಷ್ಟು ರೆಸ್ಟೋರೆಂಟ್ಗಳ ಫುಡ್ ರಿವ್ಯೂಗಳನ್ನು ಕೂಡ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ಬ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಇಲ್ಲಿ ರೇಟ್ ಕೂಡ ನೋಡ್ಕೊಂಡು ಬಂದ್ರಿ ಅಲ್ವಾ. ಹಾಗೆ ನಾವು ಕೆಲವಷ್ಟನ್ನು ಆರ್ಡರ್ ಮಾಡಿದ್ವಿ, ಅದೆಲ್ಲ ಈಗ ಒಂದೊಂದೇ ಆಗಿ ಬರ್ತಾ ಇದೆ. ಫಸ್ಟ್ ನಾವು ಸ್ಟಾರ್ಟರ್ಸ್ ಮತ್ತು ಸೂಪ್ಗಳನ್ನು ಆರ್ಡರ್ ಮಾಡಿ ಈಗ ನಾವು ಕೂತ್ಕೊಂಡಿದ್ದೀವಿ. ಮತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮಕ್ಕಳು ಮತ್ತು ಮಕ್ಕಳಪ್ಪ ಎಲ್ಲ ಫುಲ್ ಮೆನು ನೋಡೋದ್ರಲ್ಲಿ ಬ್ಯುಸಿ ಇದ್ದರು. ಏನು ತೊಗೊಳ್ಳೋಣ ಅಂತ ಚಾಯ್ಸ್ ಮಾಡ್ತಾ ಇದ್ವಿ. ಮತ್ತು ಆಲೂ ಮಕ್ಕೈ ಬಿಸ್ಕ್ಯೂ ಹೇಳುವಂಥ ಒಂದು ಸೂಪನ್ನು ತೊಗೊಂಡ್ವಿ. ಏನು ಗೊತ್ತಾ, ನಮಗೆ ಇಲ್ಲಿ ನಾರ್ಮಲಾಗಿ ನಾವು ಎಲ್ಲ ಕಡೆ ವೆಜ್ ಕಾರ್ನ್ ಸೂಪು ಆ ರೀತಿ ಎಲ್ಲ ತೊಗೊಳ್ತೀವಿ ಅಲ್ವಾ, ಅದು ಇಲ್ಲ. ಅದ್ರ ಬದಲಾಗಿ ನಾವು ಇಲ್ಲಿ ಆಲೂ ಮಕ್ಕೈ ಬಿಸ್ಕ್ಯೂ ಹೇಳ್ಕೊಂಡು ತೊಗೊಂಡ್ವಿ. ಸ್ವಲ್ಪ ಸ್ವೀಟಿಶ್ ಆಗಿತ್ತು, ಮತ್ತು ಆಲೂನ ಫುಲ್ ಮ್ಯಾಶ್ ಮಾಡಿರ್ತಾರೆ ಅಂತ ಅನಿಸುತ್ತೆ. ಬಟ್ ನಮಗೇನು ಅಷ್ಟೇನು ಇಷ್ಟ ಆಗಿಲ್ಲ. ಮತ್ತು ಇದು ಅಷ್ಟೇ ಟಾಮ್ ಯಮ್ ಟಾಮ್ ಬಾಯ್ ಹೇಳಿಬಿಟ್ಟು ಮಕ್ಕಳು ಇದನ್ನು ತೊಗೊಂಡ್ರು. ಬಟ್ ಇದೂ ಅಷ್ಟೇ ನಮಗೆ ಒಂದು ಸ್ವಲ್ಪನೂ ಇಷ್ಟ ಆಗಿಲ್ಲ ಫ್ರೆಂಡ್ಸ್. ಅಂದರೆ ಫುಲ್ ವೆಜಿಟೇಬಲ್ಸ್ ಎಲ್ಲ, ಬ್ರೊಕೋಲಿ, ಕ್ಯಾರೆಟ್ ಎಲ್ಲ ಹಾಫ್ ಬಾಯ್ಲ್ಡ್ ಇತ್ತು. ಸೊ ಮಕ್ಕಳಿಗೆ ಅದು ಇಷ್ಟ ಆಗಲ್ಲಲ್ವ ಆ ರೀತಿ. ಬಟ್ ಫಸ್ಟ್ ಟೈಮ್ ನಾವು ಟ್ರೈ ಮಾಡ್ತಾ ಇರೋದ್ರಿಂದ ಯಾವ್ದು ಚೆನ್ನಾಗಿದೆ ಇಲ್ಲ ಅಂತ ನಮಗೆ ಗೊತ್ತಿರಲಿಲ್ಲ. ಸೊ ಹಾಗೆ ನಾವು ಮೆನುನ ನೋಡಿಬಿಟ್ಟು ಈಗ ನಾವು ಆರ್ಡರ್ ಕೊಟ್ಟಿದ್ದೀವಿ. ಬಟ್ ಇದು ಎರಡೂ ಸೂಪಲ್ಲಿ ಓಕೆ ಓಕೆ ಅಂತ ಹೇಳ್ಬೋದು, ಅಷ್ಟೇನು ನಮಗೆ ಟಾಪ್ ಅನಿಸ್ಲಿಲ್ಲ. ಮತ್ತು ನೆಕ್ಸ್ಟು ನಾವು ಸ್ಟಾರ್ಟರ್ಸಲ್ಲಿ ಎಡಮ್ ಹರಾಬರ ಕಬಾಬ್ ಅಂತ ಇತ್ತು. ಆಲ್ ಟೈಮ್ ಫೇವ್ರೇಟ್ ನಮಗೆ ಹರಾಬರ ಕಬಾಬ್. ಸೊ ಅದನ್ನು ತೊಗೊಂಡ್ವಿ. ಮತ್ತು ಪ್ರೆಸೆಂಟೇಷನ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಬಟ್ ಏನಂದರೆ ಫ್ರೆಂಡ್ಸ್, ಒಂದು ವಿಷಯ ಹೇಳಲೇಬೇಕು. ಅಲ್ಲಿ ನಾವು 6 ಜನ ಇದ್ವಿ, ಸೊ 5 ಪೀಸನ್ನು ಕೊಟ್ಟಿದ್ದರು. ನಾರ್ಮಲಾಗಿ ನಾವು ಯಾವುದೇ ರೆಸ್ಟೋರೆಂಟ್ಗೆ ಹೋದಾಗ್ಲೂ ನಾವು 6 ಜನ ಇದ್ರೂ ಅವ್ರು 5 ಪೀಸ್ ಕೊಡೋದಿದ್ರೂ ಯೂಸ್ವಲ್ ಆಗಿ ಅಂದರೆ ಕಾಸ್ಟ್ ಕೂಡ ಅಷ್ಟೇ ಹೈ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಇನ್ನೊಂದು ಪೀಸನ್ನು ಕೊಡ್ತಾಯಿದ್ರು. ಬಟ್ ಇಲ್ಲಿ ನಮಗೆ 5 ಪೀಸನ್ನು ಮಾತ್ರ ಕೊಟ್ಟರು. ಮತ್ತೇನಂದರೆ ಇದು ಇನ್ನೊಂದು ಸ್ಟಾರ್ಟರ್ಸಲ್ಲಿ ಇನ್ನೊಂದನ್ನು ತೊಗೊಂಡ್ವಿ. ಅದು white garden ಸಿಗ್ನೇಚರ್ ಡಿಶ್ ಅಂತ ಇತ್ತು, ಚಾಟ್ ಬೋರ್ಡ್ ಹಾಕ್ಕೊಂಡು. ಸೊ ಅದನ್ನು ಕೂಡ ಟ್ರೈ ಮಾಡೋಣ, ಹೇಗಿದೆ ಅವ್ರದ್ದು ಸ್ಪೆಷಲ್ ಡಿಶ್ ಅಂದರೆ ಅಂತ ತೊಗೊಂಡ್ವಿ. ಇದು ಚೆನ್ನಾಗಿತ್ತು ಎಲ್ಲ, ಅಂದರೆ ಫುಲ್ ಚಾಟ್ಸ್ ಎಲ್ಲ ಬೇರೆ ಬೇರೆ ಥರ ಚಾಟ್ಸ್ಗಳನ್ನು ಒಂದೇ ಬೋರ್ಡ್ ಮೇಲ್ಗಡೆ ಇಟ್ಬಿಟ್ಟು ಕೊಟ್ಟಿದ್ದಾರೆ. ಇಷ್ಟ ಆಯಿತು ಅದು. ಬಟ್ ಸೂಪ್ಸ್ ಎಲ್ಲ ನಮಗೆ ಓಕೆ ಓಕೆ ಅಂತ ಹೇಳ್ಬೋದು. ಇದಿಷ್ಟ ಆಯಿತು. ಹಾಗೆ ಇದನ್ನೆಲ್ಲ ಟ್ರೈ ಮಾಡ್ತಾ ಇದ್ವಿ. ಮತ್ತು ನೆಕ್ಸ್ಟ್ ಏನೇನನ್ನು ನಾವು ಆರ್ಡ್ರ್ ಮಾಡಿದ್ದೀವಿ, ಹೇಗಿತ್ತು ಹೇಳೋದನ್ನು ಕೂಡ ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಮತ್ತು ಆ್ಯಂಬಿಯನ್ಸು ತುಂಬಾ ಚೆನ್ನಾಗಿದೆ, ಮತ್ತು ಅವರು ಅಷ್ಟೇ ಸರ್ವೀಸ್ ಎಲ್ಲ ತುಂಬ ಚೆನ್ನಾಗಿದೆ, ಮತ್ತೆಲ್ಲನೂ ಓಕೆ ಅಂತ ಹೇಳ್ಬೋದು. ಮತ್ತೇನಂದರೆ ನಮಗೆ ಆರಾಮಾಗಿ ಕೂತ್ಕೊಂಡು ಮಾತಾಡಿಕೊಂಡು ತಿನ್ನೋದಕ್ಕೆ ಕೂಡ ತುಂಬ ಚೆನ್ನಾಗಿದೆ ಆ್ಯಂಬಿಯನ್ಸ್. ಮತ್ತು ಮಕ್ಕಳಿಗೆ ಉಳಿದಿರೋದೆಲ್ಲ ಇಷ್ಟ ಆಯಿತು. ಬಟ್ ಕೆಲವೊಂದು ಈಗ ನಾನು ತೋರಿಸಿರೋಂಥ ಡಿಶ್ಗಳು ಇಷ್ಟ ಆಗಿಲ್ಲ. ಹಾಗೆ ಇನ್ನೊಂದು ವಿಷಯ ಏನಂದರೆ ನಮಗೆ ಸ್ಟಫ್ಡ್ ಪರಾಟ ಇಲ್ಲ ಇಲ್ಲಿ. ಬರೇ ನಾನು, ಕುಲ್ಚಾ, ಅಮೃತ್ಸರಿ ಕುಲ್ಚಾ, ಲಚ್ಚಾ ಪರಾಟ ಮತ್ತು ಈ ರೀತಿ ಇದ್ವು ಎಲ್ಲ. ನಮಗೆ ಸ್ಟಫ್ಡ್ ಆಲೂ ಪರಾಟ ಅಥವಾ ಓನಿಯನ್ ಪರಾಟ, ಚೀಸ್ ಪರಾಟ, ಆ ರೀತಿ ಪರಾಟಗಳು ಯಾವುದೂ ಇರಲಿಲ್ಲ. ಮತ್ತು ಇದರಲ್ಲೂ ಅಷ್ಟೇ ನಾವು ಯಾವ್ದು ತೊಗೊಳ್ಳೋಣ ಅಂತ ಚಾಯ್ಸ್ ಮಾಡ್ತಾ ಇದ್ವಿ. ತುಂಬ ಆಪ್ಷನ್ಗಳಿವೆ ಎಲ್ಲ ಗ್ರೇವಿನಲ್ಲಾಗಲಿ ಮತ್ತು ಉಳಿದಿರೋ ಡೆಸರ್ಟ್ಸಲ್ಲಿ ಎಲ್ಲನೂ ತುಂಬ ಆಪ್ಷನ್ಗಳಿವೆ, ಐಟಮ್ಗಳು ತುಂಬ ಇವೆ. ಹಾಗೆ ನಾವು ವೆಜ್ ಕೋಫ್ತಾ ಕರಿ ಅಂತ ಆರ್ಡ್ರ್ ಮಾಡಿದ್ವಿ. ಅದ್ರ ಜೊತೆಗೆ ಎಲ್ಲ ಲಚ್ಚಾ ಪರಾಟ ಮತ್ತು ಕುಲ್ಚಾ, ನಾನ್ ಈ ರೀತಿ ಎಲ್ಲ ತೊಗೊಂಡ್ವಿ. ಹಾಗೆ ಒಂದು ಕರ್ಡ್ ರೈಸ್ ಕೂಡ ತೊಗೊಂಡ್ವಿ. ಬಟ್ ಇನ್ನೊಂದು ಥಿಂಗ್ ಅಂದರೆ ಕ್ವಾಂಟಿಟಿ ಇಲ್ಲಿ ಕಡಿಮೆ ಫ್ರೆಂಡ್ಸ್. ಆ್ಯಕ್ಚುಲಿ ಅದು ಎಡಮ್ ಹರಾಬರ ಕಬಾಬ್ ಅಂತ ಹೇಳಿದೆ ಅಲ್ವಾ, ಅದು 425 rupees, but only 5 piece ಬಂದಿತ್ತು ಅದರಲ್ಲಿ. ಮತ್ತು ಈಗ ನೀವು ಇಲ್ಲಿ ಗ್ರೇವಿ ಕೂಡ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಗ್ರೇವಿ ಕೂಡ ತುಂಬಾ ಕಡಿಮೆ ಕ್ವಾಂಟಿಟಿ ಇದೆ. ಸೊ ಅವ್ರು ತಗೊಳ್ತಾ ಇರುವಂಥ ಪ್ರೈಸಿಗೆ ಅವ್ರು ಕೊಡುವಂಥ ಕ್ವಾಂಟಿಟಿ ತುಂಬ ಕಡಿಮೆ ಅಂತ ನನ್ನ ಅನಿಸಿಕೆ. ಬಟ್ ಟೇಸ್ಟು ತುಂಬ ಚೆನ್ನಾಗಿತ್ತು ಗ್ರೇವಿದು, ನಮಗೆಲ್ಲರಿಗೂ ತುಂಬಾ ಇಷ್ಟ ಆಯಿತು. ಕರ್ಡ್ ರೈಸ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಉಳಿದಿರೋದೆಲ್ಲ ಓಕೆ. ಯಾವ್ದು ಹೇಗಿತ್ತು ಹೇಳೋದನ್ನು ಆಲ್ರೆಡಿ ಈಗ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಮತ್ತು ನಾವು ಫುಲ್ ಎಂಜಾಯ್ ಮಾಡಿದ್ವಿ, ಎಲ್ಲ ಚೆನ್ನಾಗಿ ಫುಡ್ಡನ್ನು ತಿಂತಾ ಇದ್ದೀವಿ.
ಹಾಗೆ ನಾನು ಈಗಾಗಲೇ ಸಾಕಷ್ಟು ರೆಸ್ಟೋರೆಂಟ್ಗಳ ರಿವ್ಯೂವನ್ನು ಮಾಡಿದ್ದೀನಿ. ಬೆಂಗಳೂರಿನಲ್ಲಿರುವಂಥ ರೆಸ್ಟೋರೆಂಟ್ಗಳು ಮತ್ತು ಹುಬ್ಳಿಯಲ್ಲಿರುವಂಥದ್ದು, ಸಿರ್ಸಿಯಲ್ಲಿರುವಂಥದ್ದೆಲ್ಲ ಕೆಲವಷ್ಟು ರೆಸ್ಟೋರೆಂಟ್ಗಳ ರಿವ್ಯೂವನ್ನು ಮಾಡಿದ್ದೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಮತ್ತು ರೆಸ್ಟೋರೆಂಟ್ ರಿವ್ಯೂಗಳನ್ನು ಮತ್ತು ಕುಕ್ಕಿಂಗ್ ವೀಡಿಯೋಸ್ಗಳನ್ನು ಕೂಡ ನೀವು ನೋಡ್ಕೊಳ್ಬೋದು.
ಹಾಗೆ ನಾವು ಎಲ್ಲ ಅಂದರೆ ಆಲ್ಮೋಸ್ಟ್ ನಾವು ಫೈನಲ್ಗೆ ಬಂದಿದ್ದೀವಿ. ಮತ್ತು ಏನಂದರೆ ಬಿಲ್ ಕೂಡ ನೋಡಿ ಈ ರೀತಿ White Garden ಬಾಕ್ಸಲ್ಲೇ ಬರುತ್ತೆ. ಸೊ ಉಳಿದಿರೋ ಸಿಸ್ಟಮ್ ಎಲ್ಲ ತುಂಬಾ ಚೆನ್ನಾಗಿದೆ. ಬಟ್ ಒಂದೇ ಒಂದು ಥಿಂಗ್ ಅಂದರೆ ಅವ್ರು ಹಾಕಿರುವಂಥ ಪ್ರೈಸ್ಗೆ ಅವ್ರು ಕೊಡುವಂಥ ಕ್ವಾಂಟಿಟಿ ಕಡಿಮೆ ಇದೆ. ಹಾಗೆ ಇದೊಂದು ಮಕ್ಳಿಗೆ ತುಂಬ ಇಷ್ಟ ಆಯಿತು. ಒಂದು ಚಿಕ್ಕ ಟ್ಯಾಬ್ಲೆಟ್ ಥರ ಇತ್ತು, ಅದನ್ನು ನೀರಲ್ಲಿ ಹಾಕಿಬಿಟ್ಟಾಗ ಅದು ಫುಲ್ ನೋಡಿ ಈ ರೀತಿ ಓಪನ್ ಆಗುತ್ತೆ. ಮತ್ತು ಅದರಲ್ಲಿ ನಾವು ಹ್ಯಾಂಡನ್ನು ವಾಶ್ ಮಾಡ್ಕೊಂಡ್ರಾಯ್ತು. ಮಕ್ಕಳಿಗೆ ಇದು ತುಂಬ ಖುಷಿ ಆಯಿತು ಈ ರೀತಿ. ಆ್ಯಕ್ಚುಲಿ ಅವ್ರು ನೋಡಿರಲಿಲ್ಲ, ನಾನು ಫಸ್ಟ್ ಟೈಮ್ ಈ ರೀತಿ ಇದನ್ನು ನೋಡ್ತಾ ಇರೋದು ಅಂತ ತುಂಬ ಖುಷಿಪಟ್ಟರು. ಅದೇ ಆಲ್ರೆಡಿ ಆ್ಯಂಬಿಯನ್ಸ್ ಕೂಡ ತುಂಬ ಚೆನ್ನಾಗಿದೆ. ನಾವು 5ಗೆ 3.5 ಸ್ಟಾರನ್ನು ಕೊಡ್ತಾ ಇದ್ದೀವಿ ಫ್ರೆಂಡ್ಸ್. ಮತ್ತು ಒಂದು ಸಾರಿ ಹೋಗಿ ತಿಂದು ಬರ್ಬೋದು, ಎಂಜಾಯ್ ಮಾಡ್ಬೋದು. ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿದೆ. ಪ್ರೈಸ್ ನೀವು ನೋಡ್ಕೊಂಡು ಹೋಗ್ಬೋದು. ಹಾಗೆ ಈಗ ಇಲ್ಲಿ ನಾವೆಲ್ಲ ಮುಗಿಸ್ಕೊಂಡು ಇಲ್ಲಿಂದ ಹೊರಟಿದ್ದೀವಿ. ನೆಕ್ಸ್ಟ್ ನಾನು ಇನ್ನೂ ಕೆಲವೊಂದು ರೆಸ್ಟೋರೆಂಟ್ಗಳ ರಿವ್ಯೂವನ್ನು ಕೂಡ ಮಾಡ್ತಾ ಇದ್ದೀನಿ. ಸೊ ಹಾಗೆ ನಾವು ಇಲ್ಲಿಂದ ಹೊರಟಿದ್ದೀವಿ. ಆಗಲೇ ನಾವು ಕಾರ್ ಕೂಡ ವ್ಯಾಲೆಟ್ ಪಾರ್ಕಿಂಗ್ಗೆ ಕೊಟ್ಟಿದ್ವಿ. ಸೊ ಅದನ್ನು ತೊಗೊಂಡು ಬರೋಕ್ಕೆ ಹೋಗಿದ್ದಾರೆ. ಸೊ ನಾವು ಹೊರಗಡೆ ಇಲ್ಲಿ ವೇಟ್ ಮಾಡ್ತಾ ಇದ್ದೀವಿ. ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank.